ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಿನಾಯಕ್ ದಾಮೋದರ್ ಸಾವರ್ಕರ್ ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ವರ್ಣರಂಜಿತ ವ್ಯಕ್ತಿತ್ವ. ಇತ್ತೀಚೆಗೆ ಸಾವರ್ಕರ್ ಅವರನ್ನು ಸ್ವಾತಂತ್ರ್ಯ ಹೋರಾಟಗಾರರೆಂದು ಬಿಂಬಿಸುವ, ವೈಭವೀಕರಿಸುವಂಥ ಕೆಲಸ ಬಹಳ ವೇಗ ಪಡ್ಕೊಂಡಿದೆ. ಕರ್ನಾಟಕದ ಶಾಲಾ ಪಠ್ಯಪುಸ್ತಕದಲ್ಲಿ ಸಾವರ್ಕರ್ ಕುರಿತು ಒಂದು ಪಾಠವನ್ನು ಕೂಡ ಸೇರಿಸಲಾಗಿತ್ತು. ಇತ್ತೀಚೆಗೆ ಅದನ್ನು ಕೈಬಿಡಲಾಗಿದೆ. ಭಾಳ ವಿಚಿತ್ರ ಮತ್ತು ಅಷ್ಟೇ ಕಾಲ್ಪನಿಕ ಮತ್ತು ಪೌರಾಣಿಕ ಅಸಂಗತ ಅನ್ನುವ ರೀತಿಯಲ್ಲಿ ಒಬ್ಬ ಮೂರ್ಖ ಲೇಖಕ ಸಾವರ್ಕರ್ ಅವರು ಜೈಲಿನಲ್ಲಿರುವಾಗ ಬುಲ್ಬುಲ್ ಪಕ್ಷಿ ಮೇಲೆ ಕುಳಿತುಕೊಂಡು ಹೊರಗೆ ವಿಹಾರಕ್ಕೆ ಬಂದು ಈ ದೇಶವನ್ನು ನೋಡಿ ಸಂದರ್ಶಿಸಿ ಮತ್ತೆ ಸಾಯಂಕಾಲ ಹೋಗಿ ತಮ್ಮ ಜೈಲಿನ ಕೋಣೆಯನ್ನು ಸೇರಿಕೊಳ್ತಿದ್ರು ಅನ್ನುವಂಥ ಕಪೋಲಕಲ್ಪಿತ ಕಥೆಯನ್ನು ಕೂಡ ಬರೆದು ಭಾರತದಲ್ಲಿ ಅಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲೂ ಅಪಹಾಸ್ಯಕ್ಕೆ ಗುರಿಯಾಗಿದ್ದನ್ನು ನಾವು ತಿಳ್ಕೊಂಡಿದ್ದೇವೆ. ಅದಷ್ಟೇ ಅಲ್ಲದೆ ಸಾವರ್ಕರ್ ಅವರು 9,000 10,000 ಕಿಲೋಮೀಟರ್ಗಳಷ್ಟು ಸಮುದ್ರದಲ್ಲಿ ಈಜಿ ಬ್ರಿಟಿಷರಿಂದ ತಪ್ಪಿಸ್ಕೊಂಡು ಬಂದರು ಅನ್ನುವಂಥ ಕಪೋಲಕಲ್ಪಿತ ಕಥೆಗಳು ಕೂಡ ಇವತ್ತು ಹಿಂದುತ್ವವಾದಿಗಳು ತೇಲಿಬಿಡ್ತಾ ಇದ್ದಾರೆ. ಇದು ಕೇವಲ ಹಿಂದುತ್ವವಾದಿಗಳಷ್ಟೇ ತೇಲಿಬಿಡ್ತಕ್ಕಂಥದ್ದಲ್ಲ. ಸ್ವತಃ ಸಾವರ್ಕರ್ ಅವರೇ ತಮ್ಮ ಸಂಧ್ಯಾಕಾಲದಲ್ಲಿ ಯಾವುದೋ ಅನಾಮಿಕ ಹೆಸರಿನೊಳಗೆ, ಚಿತ್ರಗುಪ್ತ ಅನ್ನುವ ಹೆಸರಿನೊಳಗೆ ತಮ್ಮ ಆತ್ಮಚರಿತ್ರೆಯನ್ನು ತಾವೇ ಬರೆದುಕೊಂಡು ಅಲ್ಲಿ ತಮ್ಮನ್ನು ತಾವು ವೀರ ಅಂತ ಘೋಷಿಸಿಕೊಂಡಿರೋದನ್ನು ಕೂಡ ಇದಕ್ಕೆ ಸಾಮ್ಯವಾಗಿ ನಾವು ನೋಡಬೇಕಾಗ್ತದೆ. ಇಂಥ ಸಾವರ್ಕರ್ ಅವರು ಬ್ರಿಟಿಷರಿಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 5 ಬಾರಿ ಕ್ಷಮಾಪಣಾ ಅರ್ಜಿಯನ್ನು ಬರೆದು ಜೈಲಿನಿಂದ ಷರತ್ತುಬದ್ಧವಾಗಿ ಮುಚ್ಚಳಿಕೆಯನ್ನು ಬರೆದುಕೊಟ್ಟು, ಇನ್ನು ಮುಂದೆ ನಾನು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸುವುದಿಲ್ಲ ಮತ್ತು ಬ್ರಿಟಿಷರಿಗೆ ವಿಧೇಯನಾಗಿ ಇರ್ತೇನೆ ಅನ್ನುವಂಥ ಷರತ್ತುಬದ್ಧವಾದ ಒಂದು ಅಂಡರ್ಟೇಕಿಂಗ್ ಮುಚ್ಚಳಿಕೆಯನ್ನು ಬರೆದುಕೊಟ್ಟು 5 ಕ್ಷಮಾಪಣಾ ಅರ್ಜಿಗಳನ್ನು ಬರೆದು ಜೈಲಿನಿಂದ ಬಿಡುಗಡೆ ಆದ ಮೇಲೆ ಬ್ರಿಟಿಷರು ಈ ದೇಶ ಬಿಟ್ಟು ತೊಲಗುವವರೆಗೆ ಬ್ರಿಟಿಷರಿಂದ ತಿಂಗಳಿಗೆ 60 ರೂಪಾಯಿಯಂತೆ ಮಾಶಾಸನ ಮತ್ತು ಪಿಂಚಣಿಯನ್ನು ಪಡೆದು ಬದುಕಿದವರು ಅನ್ನುವಂಥದ್ದು ಇತಿಹಾಸದಲ್ಲಿ ದಾಖಲಾದ ಸತ್ಯವಾದ ಸಂಗತಿ. ಇದರ ಕುರಿತು ಸಾವರ್ಕರ್ ಅನುಯಾಯಿಗಳು, ಅಭಿಮಾನಿಗಳು ಮಾತನ್ನೇ ಆಡೋದಿಲ್ಲ. ಸಾವರ್ಕರ್ ಅವರು ಆರಂಭದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದು ನಿಜ. ಈ ಹಿಂದುತ್ವವಾದಿಗಳು ನೆಹರು, ಗಾಂಧಿಯವರು ಜೈಲಿನಲ್ಲಿದ್ದು ರಾಜಾತಿಥ್ಯ ಪಡೀತಿದ್ರು, ಸಾವರ್ಕರ್ ಅವರಿಗೆ ಕಠಿಣ ಶಿಕ್ಷೆ ನೀಡಲಾಗಿತ್ತು ಅನ್ನುವಂಥ ವಾದವನ್ನು ತೇಲಿಬಿಡ್ತಾರೆ.
ನೆಹರು ಮತ್ತು ಗಾಂಧಿಯವರ ಹಿನ್ನೆಲೆಗಳನ್ನು, ಸಾವರ್ಕರ್ನ ಹಿನ್ನೆಲೆಯನ್ನು ನಾವು ಅವಲೋಕಿಸಬೇಕಾಗ್ತದೆ. ನೆಹರು ಮತ್ತು ಗಾಂಧಿ ಅಂದಿನ ಸೂರ್ಯ ಮುಳುಗದ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಅಹಿಂಸಾತ್ಮಕವಾಗಿ ಸತ್ಯಾಗ್ರಹದ ರೂಪದಲ್ಲಿ ಅರಾಜಕತೆ ಇಲ್ಲದೇನೆ ಬಹಳ ದೊಡ್ಡ ಹೋರಾಟವನ್ನು ಹೆಣೆದು ರಾಜಕೀಯ ಕೈದಿಗಳಾಗಿ ಜೈಲಿನಲ್ಲಿರೋದ್ರಿಂದ ಅವರಿಗೆ ಒಂದಷ್ಟು ಕಠಿಣ ಶಿಕ್ಷೆ ಇಲ್ಲದೆ ಹೋಗಿರಬಹುದು. ಆದರೆ ಸಾವರ್ಕರ್ ಅವರು ಬಂಧನಕ್ಕೊಳಗಾಗಿದ್ದು ಒಂದು ಕ್ರಿಮಿನಲ್ ಅಪರಾಧದ ಹಿನ್ನೆಲೆಯಲ್ಲಿ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಬ್ರಿಟಿಷ್ ಅಧಿಕಾರಿಯ ಕೊಲೆಗೆ ಅವರು ಲಂಡನ್ನಲ್ಲಿ ಬ್ಯಾರಿಸ್ಟರ್ ಓದುವಾಗ ಒಂದು ಬಂದೂಕನ್ನು ಪೂರೈಸಿದ ಕಾರಣಕ್ಕಾಗಿ ಕ್ರಿಮಿನಲ್ ಮೊಕದ್ದಮೆಯ ಭಾಗವಾಗಿ ಅವರು ಅರೆಸ್ಟ್ ಆಗಿ ಕಾಳಾಪಾನಿ ಅಂಡಮಾನ್ ನಿಕೋಬಾರ್ ಜೈಲಿನಲ್ಲಿ ಅವರು ಇರಬೇಕಾಗ್ತದೆ. ಅವರಿದ್ದಾಗ ಅವರು ಬರೆದ ಕ್ಷಮಾಪಣಾ ಅರ್ಜಿಯನ್ನು ನಾನು ತಮ್ಮೆದುರುಗಡೆಗೆ ಸಾದರಪಡಿಸ್ತೇನೆ ಇವತ್ತು. ಈ ಕ್ಷಮಾಪಣಾ ಅರ್ಜಿ RC Majumdar ಅವರ ಪೀಪಲ್ ಸೆಟಲ್ಮೆಂಟ್ ಇನ್ ಅಂಡಮಾನ್ಸ್ ಎಂಬ ಪುಸ್ತಕದಿಂದ ಆರಿಸಿಕೊಂಡಂಥದ್ದು. ಇದು 1975ರಲ್ಲಿ ಭಾರತ ಸರ್ಕಾರ ಪ್ರಕಟಪಡಿಸಿದಂಥ ಪುಸ್ತಕ. ಕುತೂಹಲದ ಅಂಶ ಏನಂತಂದರೆ, ಈ RC Majumdar ಅವರು ಒಬ್ಬ ನೈಜ ಇತಿಹಾಸಕಾರರು ಅಂತ ಹಿಂದುತ್ವವಾದಿಗಳು ಬಿಂಬಿಸ್ತಕ್ಕಂಥದ್ದು. 1913ರ ನವೆಂಬರ್ 14ರಂದು ಅಂದಿನ ಬ್ರಿಟಿಷ್ ಆಡಳಿತದ ಭಾರತ ಸರ್ಕಾರದ ಗೃಹ ಸದಸ್ಯರಿಗೆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು, ಕೈದಿ ಸಂಖ್ಯೆ 32778, ಇವರು ಒಂದು ಪತ್ರವನ್ನು ಬರೀತಾರೆ, ಕ್ಷಮಾಪಣಾ ಅರ್ಜಿ ಅದು. ನಾನು ಈ ಕೆಳಗಿನ ವಿಷಯವನ್ನು ತಮ್ಮ ದಯಾಪೂರ್ಣ ಪರಿಗಣನೆಗಾಗಿ ಸಲ್ಲಿಸುತ್ತಿದ್ದೇನೆ. ಇದರಲ್ಲಿ ನಂಬರ್ 1, 1911ರ ಜೂನ್ನಲ್ಲಿ ನಾನು ಇಲ್ಲಿಗೆ ಬಂದಾಗ ನನ್ನ ತಂಡದ ಜೊತೆಗಿದ್ದ ಇತರ ಕೈದಿಗಳೊಂದಿಗೆ ನನ್ನನ್ನು ಚೀಫ್ ಕಮಿಷನರ್ ಅವರ ಕಚೇರಿಗೆ ಕರೆದುಕೊಂಡು ಹೋಗಲಾಯಿತು. ಅಲ್ಲಿ ನನ್ನನ್ನು ಡಿ ಅಂದರೆ ಡೇಂಜರಸ್ ಕೈದಿ ಅಂತ ವರ್ಗೀಕರಿಸಲಾಯಿತು. ಆದರೆ ಇತರ ಕೈದಿಗಳನ್ನು ಹಾಗೆ ಮಾಡಲಿಲ್ಲ. ಆಮೇಲೆ ನನ್ನನ್ನು ಪೂರ್ತಿ 6 ತಿಂಗಳುಗಳ ಕಾಲ ಏಕಾಂಗಿಯಾಗಿ ಸೆರೆಮನೆಯಲ್ಲಿ ಇಡಲಾಯಿತು. ಇತರರನ್ನು ಹಾಗೆ ಮಾಡಲಿಲ್ಲ. ಈ ಅವಧಿಯಲ್ಲಿ ನನ್ನ ಕೈಗಳಿಂದ ರಕ್ತ ಸುರಿಯುತ್ತಿದ್ದರೂ ಕೂಡ ನನಗೆ ತೆಂಗಿನ ನಾರನ್ನು ಗುದ್ದಿ ಹದ ಮಾಡುವ ಶಿಕ್ಷೆಯನ್ನು, ಇದು ಒಂದು ಕಠಿಣ ಶಿಕ್ಷೆ ನೀಡಲಾಯಿತು. ನನ್ನ ನಡತೆ ಅತ್ಯುತ್ತಮವಾಗಿದ್ದರೂ ಆ 6 ತಿಂಗಳು ನನ್ನನ್ನು ಬಿಡುಗಡೆ ಮಾಡಲಿಲ್ಲ. ಆದರೆ ಅದೇ ಸಮಯದಲ್ಲಿ ಇತರರನ್ನು ಬಿಡುಗಡೆ ಮಾಡಿದ್ರು.
ಅಲ್ಲಿಂದ ಇಲ್ಲಿಯವರೆಗೆ ನನ್ನ ನಡತೆ ಉತ್ತಮವಾಗಿಸಿಕೊಳ್ಳಲು ನಾನು ಸತತವಾಗಿ ಪ್ರಯತ್ನಿಸುತ್ತಿದ್ದೇನೆ. ಎರಡನೇದು, ನನ್ನ ಬಡ್ತಿ ಅರ್ಜಿ. ಬಡ್ತಿ ಅರ್ಜಿ ಅಂದರೆ ವಿಶೇಷ ದರ್ಜೆಯ ಕೈದಿ ಅಂತ ಪರಿಗಣಿಸಬೇಕು ಅನ್ನುವಂಥ ಅರ್ಜಿ. ನನ್ನ ಬಡ್ತಿ ಅರ್ಜಿಯನ್ನು ಬ್ರಿಟಿಷ್ ಸರ್ಕಾರ ಪರಿಗಣಿಸಲಿಲ್ಲ. ಮೂರನೇದಾಗಿ, ಅನೇಕ ಕೈದಿಗಳನ್ನು ಬಿಡುಗಡೆ ಮಾಡಿದಾಗ ನಾನು ನನ್ನನ್ನೂ ಬಿಡುಗಡೆ ಮಾಡಬೇಕಂತ ವಿನಂತಿಸಿಕೊಂಡಾಗ ಬಿಡುಗಡೆ ಮಾಡಲಿಲ್ಲ. ನನಗೆ ಎರಡೋ ಮೂರೋ ಬಾರಿ ಮಾತ್ರ ಛಡಿ ಏಟುಗಳನ್ನು ನೀಡಲಾಗ್ತಿತ್ತು. ಆದರೆ ಒಂದು ಡಜನ್ಗಿಂತ ಹೆಚ್ಚು ಬಾರಿ ಛಡಿ ಏಟುಗಳು ತಿಂದವರನ್ನು ಬಿಡುಗಡೆ ಮಾಡಲಾಯಿತು. ನಾಲ್ಕನೇದು, ನಾನು ಭಾರತದ ಜೈಲಿನಲ್ಲಿರುತ್ತಿದ್ದರೆ ನನ್ನ ಶಿಕ್ಷೆ ಕಡಿತ ಆಗುತ್ತಿತ್ತು. ಮನೆಗೆ ಹೆಚ್ಚು ಪತ್ರ ಬರೆಯಬಹುದಾಗಿತ್ತು. ಮನೆಯವರ ಭೇಟಿಗೆ ಅವಕಾಶವಿರುತ್ತಿತ್ತು. ನಾನೊಬ್ಬ ಶುದ್ಧ ಹಾಗೂ ಸರಳ ಟ್ರಾನ್ಸ್ಪೋರ್ಟಿ, ಅಂದರೆ ದಂಡ ಪಾವತಿಗೆ ಕಳುಹಿಸಲ್ಪಟ್ಟಂಥ ಕೈದಿ ಆಗಿರ್ತಿದ್ದೆ. ಹಾಗಾಗಿ ಬಿಡುಗಡೆಗೆ ನನಗೆ ಅನುಕೂಲ ಆಗುತ್ತಿತ್ತು. ಐದನೇದು, ಆದ್ದರಿಂದ ಘನವಂತರಾದ ತಾವು ನಾನೀಗ ಇರುವ ಈ ಅನಿರೀಕ್ಷಿತ ಪರಿಸ್ಥಿತಿಯನ್ನು ಒಂದೋ ನನ್ನನ್ನು ಭಾರತೀಯ ಜೈಲುಗಳಿಗೆ ಕಳುಹಿಸುವುದು, ಇತರ ಕೈದಿಗಳ ಥರ ನನ್ನನ್ನು ನೋಡಿಕೊಳ್ಳುವುದು, ಆ ಮೂಲಕ ಈ ಪರಿಸ್ಥಿತಿಯನ್ನು ಕೊನೆಗಾಣಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಈ ಜೈಲಿನಲ್ಲಿ ಶಾಶ್ವತವಾಗಿ ಬಂಧಿಸಿಡುವ ಯೋಜನೆಯ ನನ್ನ ಬದುಕಿ ಉಳಿಯುವ ಭರವಸೆಯನ್ನೇ ಇಲ್ಲವಾಗಿಸಿದೆ ಅನ್ನುವ ಹತಾಶೆ ನನ್ನಲ್ಲಿ ಮನೆ ಮಾಡಿದೆ. ಒಂದು ಅವಧಿಯ ಕೈದಿ ಅಂದರೆ ಟರ್ಮ್ ಕಾನ್ವಿಕ್ಟ್ಸ್ಗಳ ವಿಷಯ ಬೇರೆ. ಆದರೆ ಸ್ವಾಮಿ, ನನ್ನ ಮುಂದೆ ನನ್ನನ್ನು ದಿಟ್ಟಿಸಿ ನೋಡುತ್ತಿರುವ 50 ವರ್ಷಗಳ ಬದುಕು ಇದೆ. ಇಷ್ಟೊಂದು ವರ್ಷ ಜೈಲಿನ ನಾಲ್ಕು ಗೋಡೆಗಳ ನಡುವೆ ಇರುವುದು ನನ್ನ ನೈತಿಕ ಶಕ್ತಿಯನ್ನು ಇಲ್ಲವಾಗಿಸಿದೆ. ಅದರಲ್ಲೂ ಅತ್ಯಂತ ಕುಖ್ಯಾತವಾದಂಥ ಕೈದಿಗಳಿಗೆ ನೀಡಲಾಗುವ ರಿಯಾಯಿತಿಯನ್ನು ಕೂಡ ನನಗೆ ನಿರಾಕರಿಸಲಾಗಿದೆ. ನನ್ನನ್ನು ಭಾರತದ ಜೈಲಿಗೆ ಕಳುಹಿಸಿ, ಅಲ್ಲಿ ನನಗೆ ಈ ಕೆಳಗಿನ ಸೌಲಭ್ಯಗಳು ದೊರೆಯುತ್ತವೆ. ಒಂದನೇದು ರೆಮಿಷನ್, ಎರಡನೇದು 4 ತಿಂಗಳಿಗೊಮ್ಮೆ ಮನೆಯವರ ಭೇಟಿ, ಮೂರನೇದು 14 ವರ್ಷಗಳಲ್ಲಿ ಕಾನೂನಾತ್ಮಕವಾಗಿ ಅಲ್ಲದಿದ್ದರೂ ಕೂಡ ನೈತಿಕವಾಗಿ ಬಿಡುಗಡೆಯ ಹಕ್ಕು ನನಗೆ ಸಿಗುತ್ತದೆ, ನಾಲ್ಕನೇದು ಪತ್ರ ವ್ಯವಹಾರ ಮಾಡಲು ಮತ್ತು ಇನ್ನಿತರ ಅನೇಕ ಚಿಕ್ಕ ಪುಟ್ಟ ಅನುಕೂಲಗಳು ನನಗೆ ದೊರೀತವೆ ಅನ್ನುವಂಥ ಮಾತನ್ನು ಅವರು ಇಲ್ಲಿ ಹೇಳ್ತಾರೆ.
ಮುಂದುವರೆದು ಅವರು ಹೇಳ್ತಾರೆ, ನನ್ನನ್ನು ಭಾರತಕ್ಕೆ ಕಳುಹಿಸಿದ್ದು ಅಸಾಧ್ಯವಾದಲ್ಲಿ ನನ್ನನ್ನು ಬಿಡುಗಡೆ ಮಾಡಿ ಟಿಕೆಟ್ ಮತ್ತು ರಜೆಗಳನ್ನು ನೀಡಿ ನನ್ನ ಕುಟುಂಬವನ್ನು ಇಲ್ಲಿಗೆ 5 ವರ್ಷಗಳ ನಂತರ ಭೇಟಿ ಮಾಡಿಸುವಿರಾ ಅಂತ ಅಂಗಲಾಚಿಕೊಂಡು ವಿನಂತಿಸ್ತಾರೆ ಶೋಚನೀಯವಾಗಿ. ಕೊನೆಯಲ್ಲಿ ನಾನು 1911ರಲ್ಲಿ ಕಳಿಸಿದ್ದ ಕ್ಷಮಾದಾನದ ಅರ್ಜಿಯನ್ನು ಕರುಣೆ ತೋರಿ ಪರಾಮರ್ಶಿಸಿರಿ. ನಾನು ಸಂವಿಧಾನಿಕ ಹಾದಿಗೆ ಪರಿವರ್ತಿತನಾಗುತ್ತಿದ್ದೇನೆ. ಅಂಥ ಒಂದು ಕಾಲದಲ್ಲಿ ನನ್ನನ್ನು ತನ್ನ ಗುರು ಎಂದು ಪರಿಗಣಿಸಿ ಹಾದಿ ತಪ್ಪಿದ ಯುವಕರು ಸರಿ ಹಾದಿಗೆ ಬರಲು ನನ್ನನ್ನು ಬಿಡುಗಡೆ ಮಾಡಿದರೆ ಅನುಕೂಲ ಆಗ್ತದೆ. ಸರ್ಕಾರ ಯಾವುದೇ ರೀತಿಯಲ್ಲಿ ನನ್ನ ಸೇವೆಯನ್ನು ತೆಗೆದುಕೊಳ್ಳಲು ತಯಾರಿರಲಿ, ಏಕೆಂದರೆ ನನ್ನ ಪರಿವರ್ತನೆ ಪ್ರಜ್ಞಾಪೂರ್ವಕವಾಗಿದ್ದು ನನ್ನನ್ನು ಜೈಲಿನಲ್ಲಿಡುವುದರಿಂದ ಸರ್ಕಾರಕ್ಕೆ ಯಾವುದೇ ಉಪಯೋಗ ಇಲ್ಲ. ಅಂದರೆ ಜೈಲಿನಲ್ಲಿಂದ ಬಿಡುಗಡೆ ಮಾಡಿದರೆ ಬ್ರಿಟಿಷರಿಗೆ ಉಪಯೋಗ ಆಗ್ತದೆ ಅನ್ನುವಂಥದ್ದನ್ನು ಸೂಚ್ಯವಾಗಿ ಈ ಪತ್ರದಲ್ಲಿ ಅವರು ನಮೂದಿಸ್ತಾರೆ. ಘನತೆವೆತ್ತ ತಾವು ಮಹಾಸ್ವಾಮಿ ಈ ಅಂಶವನ್ನು ಪರಿಗಣಿಸುವಿರೆಂದು ಭರವಸೆಯನ್ನು ಇಟ್ಟುಕೊಂಡಿದ್ದೇನೆ. ತಮ್ಮ ವಿಧೇಯ ವಿನಾಯಕ್ ದಾಮೋದರ್ ಸಾವರ್ಕರ್. ಹೀಗೆ ಬ್ರಿಟಿಷ್ ಸರ್ಕಾರಕ್ಕೆ ಸೂಚ್ಯವಾಗಿ ನೀವು ನನ್ನನ್ನು ಬಿಡುಗಡೆ ಮಾಡಿದ್ರೆ ನಾನು ನಿಮಗೆ ಉಪಯೋಗಕ್ಕೆ ಬರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ, ಹೀಗೆ ಸಾವರ್ಕರ್ ಅವರು ಬ್ರಿಟಿಷ್ ಅಧಿಕಾರಿಗಳಿಗೆ ಬರೆದ ಎರಡನೇ ಕ್ಷಮಾಪಣಾ ಪತ್ರ. ಒಂದಲ್ಲ ಎರಡಲ್ಲ 5 ಬಾರಿ ಕ್ಷಮಾಪಣಾ ಅರ್ಜಿಯನ್ನು ಬರೆದು ಷರತ್ತುಬದ್ಧ ಬಿಡುಗಡೆಯನ್ನು ಪಡೆದು ಪಿಂಚಣಿಯನ್ನು ಪಡೆದು ಬದುಕಿದವರು ಸಾವರ್ಕರ್ ಅನ್ನುವಂಥ ಹೆಮ್ಮೆ ನಾವು ಪಡಬೇಕೋ ಪಡಬಾರದೋ ವಿಚಾರ ಮಾಡಬೇಕಾದವರು ತಾವು. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.